ಭರ್ಜರಿ ಬ್ಯಾಚುಲರ್ ಸೀಸನ್ ಟೂನ ವಿನ್ನರ್ ಆದಂತಹ ಸುನೀಲ್ ಹಾಗೂ ಅಮೃತಾ. ಹೌದು ಸ್ನೇಹಿತರೆ, ನಮಸ್ಕಾರ. ಭರ್ಜರಿ ಬ್ಯಾಚುಲರ್ ಸೀಸನ್ ಟೂನ ವಿನ್ನರ್ ಸುನೀಲ್ ಹಾಗೂ ಅಮೃತಾ ಅವರು ಭಾನುವಾರವಷ್ಟೇ ವಿಜೇತರಾಗಿದ್ದಾರೆ. ಇದಾದ ನಂತರ ಅಭಿಮಾನಿಗಳಿಗೆ ಸುನೀಲ್ ಅವರು ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಅದರ ಜೊತೆಗೆ ಏನೇನನ್ನ ಹೇಳಿದ್ದಾರೆ ಬನ್ನಿ ಒಂದ್ಸರಿ ನೋಡ್ಕೊಂಡು ಬರೋಣ.
ಹಾಯ್, ನಮಸ್ಕಾರ ಎಲ್ರಿಗೂ. ಆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ನಿಮ್ಮೆಲ್ರಿಗೂ ಎಷ್ಟು thanks ಹೇಳಿದ್ರು ಸಾಲದು, ಹೇಗೆ ಕೃತಜ್ಞತೆ ಹೇಳ್ಬೇಕಂತಾನು ಗೊತ್ತಾಗ್ತಿಲ್ಲ, ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಆ, ಭರ್ಜರಿ ಬ್ಯಾಚುಲರ್ ಶೋ ಅಲ್ಲಿ ಇವತ್ತು ವಿನ್ ಆಗಿ ಕೂತಿದ್ದೀನಿ ಆ, ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆ, ಆಶೀರ್ವಾದದಿಂದ. ಸೊ ಅದಕ್ಕೆ ತುಂಬಾ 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 ಮನಸ್ಸಿಂದ thank you, thank you ನಿಮ್ಮೆಲ್ರಿಗೂ. ಆ, ಸರಿಗಮಪದಲ್ಲಿದ್ದಾಗ ನನ್ನ ಮ್, ಅಷ್ಟೇ ಪ್ರೋತ್ಸಾಹ ಮಾಡಿ ನನ್ನ ಹಾಡುಗಳನ್ನ ಇಷ್ಟಪಟ್ಟು ಆ, ನನ್ನ ಅಷ್ಟು ಪ್ರೀತಿ ಮಾಡಿದ್ರಿ. ಸೊ ಈ ಶೋಲು ಸಹ ಆ, ನಾನು ಆಲ್ಮೋಸ್ಟ್ ಎಲ್ಲರಿಗೂ ನನ್ನ ಸಾಂಗ್ಗಳ ಮುಖಾಂತರ, ಹಾಡುಗಳ ಮುಖಾಂತರ ನಿಮ್ಮನ್ನೆಲ್ಲ ಮನರಂಜಿಸಿದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿಯಿಂದ ಇವತ್ತು ಭರ್ಜರಿ ಬ್ಯಾಚುಲರ್ಸ್ ವಿನ್ ಆಗಿದ್ದೀನಿ. ಸೊ ನಾನಾಗ್ಲಿ ಮತ್ತೆ ಅಮೃತ್ ಅವರಾಗ್ಲಿ, ನಮ್ಮಿಬ್ಬರ ಆ ಆ ಮಾತುಗಳು ಆಡೋದಾಗ್ಲಿ ಸ್ಟೇಜ್ ಮೇಲೆ ಅದನ್ನೆಲ್ಲ ನೋಡಿ ನೀವು ತುಂಬಾ ಇಷ್ಟಪಟ್ರಿ. ಯಾವುದೇ ಬ್ಯಾಡ್ ಇದಿಲ್ತಿರ ಎಲ್ಲ ಒಳ್ಳೆ ತರ ತಗೊಂಡ್ಬಿಟ್ಟು ನಮ್ಮನೆ ಹುಡುಗರು ಅನ್ನೋ ತರ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಈ ಪ್ರೀತಿಗೆ ಯಾವತ್ತೂ ಕಳಂಕ ತರದಿರೋಣ. ಈ ಪ್ರೀತಿನ ಇನ್ನೂ ಜಾಸ್ತಿ, ಈ ರೆಸ್ಪೆಕ್ಟ್ ನ ನೀವು ಕೊಟ್ಟಿರೋ ಪ್ರೀತಿನ ಇನ್ನೂ ಜಾಸ್ತಿ ಗಳಿಸಕ್ ಟ್ರೈ ಮಾಡ್ತೀನಿ ಮುಂದೆ ನನ್ನ ಸಾಂಗ್ಗಳ ಮುಖಾಂತರ, ಆಲ್ಬಮ್ ಸಾಂಗ್ ಆಗ್ಲಿ, ಸಿನಿಮಾ ಸಾಂಗ್ಸ್ ಆಗ್ಲಿ. ಸೊ ಯಾವತ್ತೂ ನಿಮ್ಮ ಆಶೀರ್ವಾದ ಇರಲಿ. ಹಾಗೆ ಮತ್ತೆ ನಮ್ಮ ಜೀ ಕನ್ನಡ ಮತ್ತೆ ನಮ್ಮ ಇಡೀ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ತುಂಬಾ ಪ್ರೋತ್ಸಾಹ ಮಾಡಿದ್ದಾರೆ. ಸೊ ಎಲ್ರಿಗೂ thanks. ಮತ್ತೊಮ್ಮೆ ನಮ್ಮ ಕರ್ನಾಟಕದ ಮಹಾಜನತೆಗೆ ಮನಸ್ಸಿಂದ thanks ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ. Thank you once again ನಿಮ್ಮೆಲ್ಲರ ಸಪೋರ್ಟ್ಗೆ.
ನೋಡಿದ್ರಲ್ಲ, ಸುನೀಲ್ ಅವರು ತನ್ನ ಅಭಿಮಾನಿಗಳಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಅಲ್ಲಿ ನಿಮ್ಮ ಪ್ರಕಾರ ಯಾನ್ ವಿನ್ ಆಗಬೇಕಾಗಿತ್ತು, ಸುನೀಲ್ ವಿನ್ ಆಗಬೇಕು ಅನ್ನೋರು ಎಷ್ಟು ಖುಷಿ ಪಟ್ಟಿದ್ದೀರಾ? ಸುನೀಲ್ ಮತ್ತು ಅಮೃತಾ ಅಭಿಮಾನಿಗಳು ಯಾರ್ಯಾರಿದ್ದೀರಾ? ನಿಮಗೆ ಯಾವ ಪ್ಲೇಯರ್ ತುಂಬ ಇಷ್ಟ ಇದ್ರು ಅನ್ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ಇಂತಹದೇ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಈಗಷ್ಟೇ ಹೊಸದಾಗಿ ಚಾನೆಲನ್ನು ಪ್ರಾರಂಭಿಸಿದ್ದೇನೆ. ಇದರಲ್ಲಿ ಏನಾದರೂ ಲೋಪದೋಷ ಆದಲ್ಲಿ ಕ್ಷಮಿಸಿ.